ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀನಿವಾಸಪುರ ಗ್ರಾಮದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಎಲ್ ಶಿವಮೂರ್ತಪ್ಪ, ಶಿಕ್ಷಕಿಯರಾದ ಶ್ರೀಮತಿ ರೇಣುಕಾ ಪಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ಉಪಾಧ್ಯಕ್ಷರಾದ you Nagamani, ಸದಸ್ಯರಾದ ಬಸವರಾಜ್, ಸರ್ವೇಶ್, ಸೋಮಶೇಖರ್, ನಾಗರಾಜ್, ಶಿಕ್ಷಣ ಪ್ರೇಮಿಗಳಾದ ಮಂಜಪ್ಪ, ಬನ್ನಿಗೌಡ, ಸಿದ್ಲಿಂಗಮ್ಮ, ಸಿದ್ದಮ್ಮ, ರಾಮಣ್ಣ, ಕುಮಾರ್, ಕವಿತಾ, ಉಮೇಶ್, ನಾರಪ್ಪ, ನಾಗಮ್ಮ, ಸಿದ್ಲಿಂಗಪ್ಪ, ಮೂಗೇಶ್, ಸಿದ್ದಪ್ಪ, ಮಂಜಣ್ಣ, ಹಳೆಯ ವಿದ್ಯಾರ್ಥಿಗಳಾದ ಗುರು, ಭರತ್, ಹರೀಶ್, ಕೊಟ್ರೇಶ್, ಚೇತನ್, ಉದಯ್, ಸಣ್ಣ ಸಿದ್ದಪ್ಪ, ಮರುಳ ಸಿದ್ದಪ್ಪ, ನಾರಮ್ಮ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಲಾಯಿತು. ವರದಿ ಮಂಜುನಾಥ್ ಕೆ ಉತ್ತಂಗಿ.